ತೆಗೆದು ಸುಟ್ಟಾಕ್ರೆ ಗಾಡಿ ಸಾಯಂಗಿದ್ರೆ ನೀ ಸಾಯ್ಬೇಕಾಗಿತ್ತು, ಬಸ್ ಗಿಸ್ಕ್ ಸಿಗಾಕೊಂಡು ನನ್ ಕಾರ್ ಡ್ಯಾಮೇಜ್ ಮಾಡಕ್ ನೀನಿ ಅವನು.
ಪ್ರಧಾನವಾಗಿ ಹಾಸನದ ಈ ರಾಜ್ಯದ ಪ್ರಭಾವಿ ಕುಟುಂಬ ಈ ವಿಚಾರದಲ್ಲಿ ಕೆಲವು ನೈತಿಕ ಪ್ರಶ್ನೆಗಳಿಗೆ ಉತ್ತರಿಸಲೇಬೇಕು. ಈ ನಡವಳಿಕೆ, ಈ ಸಮರ್ಥನೆ, ಈ ಮೌನಗಳು ರಾಜ್ಯದ ಜನರಿಗೆ ಏನು ಮೆಸೇಜ್ ಕೊಡುತ್ತೆ? ಇವಾಗ ಇದ್ದಕ್ಕಿದ್ದಂಗೆ ಇದಕ್ಕೂ ತಮಗೂ ಸಂಬಂಧ ಇಲ್ಲ ಅಂತ ಅವ್ರು ಹೇಳಿ ಡಿಕ್ಲರೇಷನ್ ಕೊಟ್ಟು ಕೋರ್ಟ್ಗೆ ಹೋಗಿ ಸ್ಟೇ ತಂದ್ಬಿಟ್ಟು ಆಮೇಲೆ ತಾವು ಬೇಕಾದನ್ನು ಮಾತಾಡ್ತಾ ಇರ್ಬೋದಾ? ಅಷ್ಟೆಲ್ಲ ಆದಮೇಲೂ ನಾವು ಈ ರಾಜ್ಯ ಆಳಕ್ಕಂತಾನೆ ಹುಟ್ಟಿರೋದು, ಹಾಗಾಗಿ ಆತನಿಗೆ ಹಾಸನದ ಟಿಕೆಟ್ ಕೊಡೋಣ ಅಂತ ತೀರ್ಮಾನಿಸಿದ್ದು ನೀವಲ್ವಾ? ಆ ಬಡಪಾಯಿ ಹೆಣ್ಣು ಮಕ್ಕಳು ಇಂಥ ದಾಳಿ ಆದಾಗಲೂ ಪ್ರತಿರೋಧ ತೋರಲಾಗದೇ ಇರುವಂಥ ಪರಿಸ್ಥಿತಿಗೆ ಯಾಕೆ ದೂಡಲ್ಪಟ್ಟರು? ದೇವರಾಜೇಗೌಡರು ಬಹಿರಂಗವಾಗಿ ಪ್ರೆಸ್ ಮೀಟ್ ಮಾಡಿ ಹೇಳಿದರು, ನಿಮ್ಮ ಮಿತ್ರ ಪಕ್ಷದ ದೊಡ್ಡ ದೊಡ್ಡ ನಾಯಕರಿಗೆ ಪತ್ರ ಬರೆದಿದ್ದು ನಿಮ್ಗೆ ಗೊತ್ತಿತ್ತು, ಆವಾಗ ಯಾಕೆ ಅಂತ ಪೆನ್ ಡ್ರೈವ್ ಹೊರಗೆ ಹೋಗದ ಹಾಗೆ ಹೆಣ್ಣು ಮಕ್ಕಳ ಮರ್ಯಾದೆ ಕಾಪಾಡೋದಕ್ಕೆ ನೀವು ಯಾಕೆ ಪ್ರಯತ್ನ ಪಡಲಿಲ್ಲ? ಸ್ನೇಹಿತರೆ ನಮಸ್ಕಾರ. Prajwal Revanna ಅನ್ನುವಂಥ ಈ ವಿದ್ಯಮಾನದ ಸುತ್ತ ಪ್ರಧಾನವಾಗಿ ಹಾಸನದ ಈ ರಾಜ್ಯದ ಪ್ರಭಾವಿ ಕುಟುಂಬ ಕೆಲವು ನೈತಿಕ ಪ್ರಶ್ನೆಗಳಿಗೆ ಉತ್ತರಿಸಲೇಬೇಕು. ಆದರೆ ಅಷ್ಟೇ ಅಲ್ಲ, ಒಂದು ಪಕ್ಷವಾಗಿ J D S, B J P, Congress ಪಕ್ಷ ಮತ್ತು ಸರ್ಕಾರ ಹಾಗೂ ನೀವು ಮತ್ತು ನಾನು ಎಲ್ಲರೂ ಕೆಲವು ನೈತಿಕ ಪ್ರಶ್ನೆಗಳನ್ನು ಹಾಕ್ಕೊಳ್ಳೇಬೇಕಿದೆ. ಯಾಕಂದರೆ ಇದು ಇನ್ನೊಂದು ಕೇಸಲ್ಲ, ಇನ್ನೊಂದು ಲೈಂಗಿಕ ಹಗರಣನೂ ಅಲ್ಲ, ಬದಲಿಗೆ ರಾಜ್ಯದ ನೈತಿಕ ಪ್ರಜ್ಞೆಯನ್ನು ತಿವಿತಾ ಇರುವಂಥ ಒಂದು ವಿದ್ಯಮಾನ Prajwal Revanna ಅನ್ನೋದು ಒಂದು ವಿದ್ಯಮಾನ. ಇದರಲ್ಲಿ ಯಾರೆಲ್ಲ ಯಾವೆಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೀಡಬೇಕು ಅನ್ನೋದನ್ನು ನೋಡೋಣ, ನಮ್ಮಗಳ ಪಾತ್ರನ ನೋಡೋಣ. ಮೊದಲನೇದಾಗಿ, ಈ ಕುಟುಂಬದಿಂದಲೇ ಇಂಥ ಒಂದು ವಿದ್ಯಮಾನ ಹೇಗೆ ಮತ್ತು ಯಾಕೆ ಹುಟ್ಟುಕೊಳ್ತು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು ಅಂದರೆ ಮೊದಲಿಗೆ ನೀವು ಕೆಲವು ವಿಡಿಯೋ ಕ್ಲಿಪ್ಪುಗಳನ್ನು ನೋಡಬೇಕು. ಈ ವಿಡಿಯೋದಲ್ಲಿ ಗಮನಿಸಿ, ಇದು ಎರಡು ಸಾವಿರದ ಹದಿನೆಂಟರ ಆಗಸ್ಟ್ನಲ್ಲಿ ನಡೆದಂಥ ಘಟನೆ. ಆ ಸಂದರ್ಭದಲ್ಲಿ ಈ ರಾಜ್ಯದ ಸಚಿವರಾಗಿದ್ದ, ಕುಟುಂಬದಲ್ಲಿ ಮಾಜಿ ಸಿ ಎಂ ಮತ್ತು ಪಿ ಎಂಗಳನ್ನು ಹೊಂದಿದ್ದಂಥ ರೇವಣ್ಣ ಮತ್ತು ಅವತ್ತು ಅವ್ರ ತಮ್ಮ ಈ ರಾಜ್ಯದ ಮುಖ್ಯಮಂತ್ರಿ, ಅವ್ರು ಏನು ಮಾಡಿದ್ರು ಅಂದರೆ ಪ್ರವಾಹದಿಂದ ಸಂತ್ರಸ್ತರಾಗಿ ಶಾಲೆಯೊಂದರಲ್ಲಿ ಆಶ್ರಯ ಪಡೆದುಕೊಂಡಿದ್ದಂಥ ಅರಕಲಗೂಡು ತಾಲೂಕಿನ ರಾಮನಾಥಪುರದ ಜನರಿಗೆ ಈ ಥರ ಬಿಸ್ಕತ್ ಎಸಿತಾ ಇದ್ದಾರೆ. ಆವಾಗ ಅದೇ ಕ್ಷೇತ್ರದ ಲೋಕಸಭಾ ಸದಸ್ಯರು ಆಗಿದ್ದಂಥ ದೇವೇಗೌಡರು ಈ ಘಟನೆ ಬಗ್ಗೆ ಮಾತಾಡ್ದಂಗೇನು ನಮಗೆ ಕಾಣೋದಿಲ್ಲ. ಮತ್ತು ಅದೇ ಸಂದರ್ಭದಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾಗಿದ್ದ ರೇವಣ್ಣನವರ ತಮ್ಮ ಕುಮಾರಸ್ವಾಮಿಯವರು ತಮ್ಮ ಅಣ್ಣನ ಈ ನಡವಳಿಕೆಯನ್ನು ಸಮರ್ಥಿಸ್ಕೊಂಡು ಮಾತಾಡಿದರು. ಇದೇ ರೇವಣ್ಣ ಅದೇ ಸಂದರ್ಭದಲ್ಲಿ ನೆರೆ ಸಂತ್ರಸ್ತರು ಬಂದು ತಮ್ಮ ಸಂಕಷ್ಟ ಹೇಳ್ಕೊಳ್ತಾ ಇರಬೇಕಾದ್ರೆ ತಮ್ಮದೇ ಪಕ್ಷದ ಶಾಸಕ ಕೋನರೆಡ್ಡಿ ಪಕ್ಕ ಕೂತ್ಕೊಂಡು ಸತತವಾಗಿ ಬೆಲ್ ಬಾರಿಸ್ತಾ ಇದ್ರು. ಕುಮಾರಸ್ವಾಮಿಯವರಾಗಲಿ ದೇವೇಗೌಡರಾಗಲಿ ರೇವಣ್ಣವ್ರಿಗೆ ಇದ್ರ ಬಗ್ಗೆ ಬುದ್ಧಿ ಹೇಳಿರೋದಿಲ್ಲ. ಈ ನಡವಳಿಕೆ, ಈ ಸಮರ್ಥನೆ, ಈ ಮೌನಗಳು ರಾಜ್ಯದ ಜನರಿಗೆ ಏನು ಮೆಸೇಜ್ ಕೊಡುತ್ತೆ? ಅವ್ರ ಮನೆ ಮಕ್ಕಳಿಗೆ ಏನು ಮೆಸೇಜ್ ಕೊಡುತ್ತೆ? ಅವ್ರ ಅಕ್ಕಪಕ್ಕದಲ್ಲಿರುವಂಥ ಅಸಹಾಯಕರಿಗೆ ಏನು ಮೆಸೇಜ್ ಕೊಡುತ್ತೆ? ಎರಡನೇ ವಿಡಿಯೋ ನೋಡಿ.
ತೆಗೆದು ಸುಟ್ಟಾಕ್ರೆ ಗಾಡಿ ಕೊಡ್ತೀಯ ಐವತ್ತು ಲಕ್ಷ ರಿಪೇರಿ ಮಾಡ್ಸಕ್ಕೆ? ಸಾಯಂಗಿದ್ರೆ ನೀ ಸಾಯ್ಬೇಕಾಗಿತ್ತು, ಬಸ್ ಗಿಸ್ಕ್ ಸಿಗಾಕೊಂಡು. ಅವ್ನ್ ಸತ್ತೋಯ್ತಾನೆ ಅಂತ ಅವನ ಬಗ್ಗೆ ಯೋಚನೆ ಮಾಡ್ತಾ ಇದೆಯಲ್ಲ. ಒಂದೂವರೆ ಕೋಟಿ ರೂಪಾಯಿ ಗಾಡಿ ಯಾವನ್ ಡ್ಯಾಮೇಜ್ ಕಟ್ತಾನೆ ಈಗ?
ಇದರಲ್ಲಿ ಭವಾನಿಯವರು, ಭವಾನಿ ರೇವಣ್ಣ ಅವರು ರಾಜ್ಯದ ಸಿ ಎಂ ಅಲ್ಲ, ಪಿ ಎಂ ಅಲ್ಲ, ಎಮ್ ಎಲ್ ಎ ಸಹ ಅಲ್ಲ. ಅವ್ರ ಕಾರ್ಗೆ ಯಾರೋ ಅಡ್ಡ ತಾಗಿದ್ದಾರೆ. ಸಮಸ್ಯೆ ಯಾರ್ದು ಅಂತ ನಮಗೂ ಗೊತ್ತಿಲ್ಲ. ಆ ಬೈಕ್ ಚಾಲಕಂದೇ ತಪ್ಪು ಅಂತ ಇಟ್ಕೊಳ್ಳೋಣ. ಅಂಥ ಸಂದರ್ಭದಲ್ಲಿ ಜನಸಾಮಾನ್ಯರು ಸಹ ನಿನಗೆ ಸಾಯೋಕೆ ನನ್ನ ಗಾಡಿನೇ ಬೇಕಿತ್ತಾ ಅಂತ ಅಂತಾರೆ. ಅದರಲ್ಲಿ ನನಗೆ ಯಾಕೆ ಕುತ್ತು ತರ್ತಾ ಇದ್ದೆ ಅನ್ನೋದ್ರ ಜೊತೆಗೆ ಯಾರಿಗೆ ಅಪಘಾತ ಆಗಿದೆಯೋ ಅವ್ರ ಬಗ್ಗೆನೂ ಕಾಳಜಿ ಇರುತ್ತೆ. ಆದರೆ ಮಧ್ಯ ಬಂದು ಏನೋ ಮಾತಾಡುವಂಥ ವ್ಯಕ್ತಿಗೆ ಮೊದಲಿಗೆ ನನ್ನ ಕಾರಿನ ಡ್ಯಾಮೇಜು ಲಕ್ಷಗಟ್ಟಲೆ ದುಡ್ಡಿಟ್ಟು ಮಾತಾಡು ಅನ್ನೋ ಧಾರ್ಷ್ಟ್ಯ ಎಲ್ಲಿಂದ ಬರುತ್ತೆ? ಇನ್ನೂ ಮುಂದಕ್ಕೆ ಹೋಗಿ ಭವಾನಿ ರೇವಣ್ಣ ಅವರು ಸುಟ್ಟಾಕ್ರೋ ಆ ಬೈಕ್ನ ಅಂತ ಯಾರು ಹೇಳ್ತಾ ಇದ್ದಾರೆ? ಆ ಜಾಗದಲ್ಲಿ ಬಹುಶಃ ಹಾಸನ ಜಿಲ್ಲೆಯಲ್ಲಿ ಘಟನೆ ನಡೆದಿದೆ. ಸುತ್ತ ನಿಂತಿರೋ ಜನ ತನ್ನ ಆಜ್ಞೆಯನ್ನು ಶಿರಸಾವಹಿಸಿ ಪಾಲಿಸಿ ಯಾರನ್ನು ಬೇಕಾದರೂ ಶಿಕ್ಷೆಗೊಳಪಡಿಸುವಂಥ ಕಾವಲು ಭಟರು ಅವರಿಗೆ ಸುಟ್ಟಾಕ್ರೋ ಅಂತ ನಾನು ಹೇಳ್ಬೋದು ಅಂತ ಭವಾನಿಯವ್ರಿಗೆ ಯಾಕೆ ಅನ್ನಿಸ್ತು? ಇದು ಪ್ರಶ್ನೆ. ಇಷ್ಟೇ ಅಲ್ಲ, ಪ್ರಜ್ವಲ್ ಅಥವಾ ಸೂರಜ್ ರೇವಣ್ಣ ಅವರುಗಳು ತಮ್ಮ ತಂದೆಯ ವಯಸ್ಸಿನ ರಾಜಕೀಯ ನಾಯಕರನ್ನ ಏಕವಚನದಲ್ಲಿ ಮಾತಾಡಿಸ್ತಾ ಇದ್ದಾಗ ಯಾವತ್ತಾದರೂ ಅವ್ರ ಮನೆ ಯಾರಾದರೂ ಅವ್ರಿಗೆ ತಪ್ಪು ಅಂತ ಹೇಳಿದಾರ? ಹಾಸನ ಜಿಲ್ಲೆಯ ಕೆಲವು ಕಾಲೇಜಿನ ಪ್ರಿನ್ಸಿಪಾಲ್ರನ್ನ ಈ ಪ್ರಜ್ವಲ್ಗಿಂತ ಕನಿಷ್ಠ ಇಪ್ಪತ್ತು ವರ್ಷ ಹೆಚ್ಚು ವಯಸ್ಸಿನ ಕಾಲೇಜಿನ ಮುಖ್ಯಸ್ಥರನ್ನ ಈತ ಏಕವಚನದಲ್ಲಿ ಮಾತಾಡಿಸಿದಾಗ ಅವ್ರ ಮನೆಯಲ್ಲಿ ಯಾರಾದರೂ ಬೈದು ಬುದ್ಧಿ ಹೇಳಿದಾರ? ಇಲ್ಲಿ ನಾನು ನಿಮ್ಮ ಮುಂದೆ ಇಡ್ತಾ ಇರುವಂಥ ಉದಾಹರಣೆಗಳು ಭಾಳ ಸಣ್ಣದ್ದು, ಇದಕ್ಕಿಂತ ದೊಡ್ಡದಾದ ಎಷ್ಟೋ ಸಂಗತಿಗಳಿವೆ. ಅದು ಈಗ ವರದಿ ಕೂಡ ಆಗಿದೆ. The print ಅನ್ನುವಂಥ ವೆಬ್ಸೈಟಿನ ಪ್ರಕಾರ ರೇವಣ್ಣ ಅವರು ಮುಖ್ಯಸ್ಥರಾಗಿದ್ದ, ಈಗಲೂ ಮುಖ್ಯಸ್ಥರಾಗಿರುವಂಥ ಹಾಸನ ಮಿಲ್ಕ್ ಯೂನಿಯನ್ನ ಗೆಸ್ಟ್ ಹೌಸ್ನಲ್ಲಿ ಅಲ್ಲಿನ ಬಡಪಾಯಿ ಮಹಿಳಾ ಸಿಬ್ಬಂದಿಯನ್ನು ಲೈಂಗಿಕವಾಗಿ ಶೋಷಿಸ್ತಾ ಇದ್ರು. ಇವತ್ತಿನ ತನಕ ರೇವಣ್ಣವರಾಗಲಿ ಅವ್ರ ಕುಟುಂಬದವರಾಗಲಿ ಆರೋಪನ ನಿರಾಕರಿಸಿಲ್ಲ. ಇವೆಲ್ಲ ಸೇರಿಕೊಂಡು ಆ ಕುಟುಂಬದಲ್ಲಿ ಇಪ್ಪತ್ತೆಂಟನೇ ವಯಸ್ಸಿಗೆ ಲೋಕಸಭಾ ಸದಸ್ಯನಾದಂಥ prajwal revanna ಅನ್ನುವಂಥ ವ್ಯಕ್ತಿನ ಯಾವ ರೀತಿಯಲ್ಲಿ ರೂಪಿಸಿರ್ಬೋದು? ತಾನು, ತನ್ನ ಕುಟುಂಬ, ತನ್ನ ತಂದೆ ತಾಯಿ ಈ ರೀತಿಯಲ್ಲಿ ನಡ್ಕೊಳ್ತಿದ್ದಾರೆ ಅಂದರೆ ತಾನು ಯಾರನ್ನು ಬೇಕಾದರೂ ಕರೆದು ಲೈಂಗಿಕವಾಗಿ ಅವರ ಮೇಲೆ ದಾಳಿ ನಡೆಸಬಹುದು ಅನ್ನುವಂಥ ದುಷ್ಟ ಅಹಂಕಾರ ಪ್ರಜ್ವಲ್ಗೆ ಎಲ್ಲಿಂದ ಬಂದಿದ್ದು ಅಂತ ಗೊತ್ತಾಗುತ್ತೆ. ಈ ರೀತಿಯ ದರ್ಪವನ್ನು ಮೆರೆಯುವ ಅಧಿಕಾರ ರೇವಣ್ಣ ಮತ್ತು ಭವಾನಿಯವರಿಗೆ ಬಂದಿದ್ದು ಎಲ್ಲಿಂದ? ಅಸಲಿ ಪ್ರಶ್ನೆ ಇರೋದು ಇಲ್ಲಿನೇ. ಕಾನೂನು ಪ್ರಜ್ವಲ್ ಎಸಗದಂಥ ದುಷ್ಟ ಮತ್ತು ಅಮಾನವೀಯ ಕೃತ್ಯಗಳಿಗೆ ಶಿಕ್ಷೆ ವಿಧಿಸ್ಬೋದು. ಆದರೆ ಇಲ್ಲಿ ಕಾನೂನಿನ ದಾಟದಂಥ ಕೆಲವು ನೈತಿಕ ಪ್ರಶ್ನೆಗಳಿದೆ. ಅದೇನು ಅಂತಂದರೆ, ಹಾಸನ ಜಿಲ್ಲೆಯಲ್ಲಿ ಹಾಸನ ರಿಪಬ್ಲಿಕ್ ಅಥವಾ ರೇವಣ್ಣ ರಿಪಬ್ಲಿಕ್ ಅಂತ ಇವತ್ತು ಕರೀತಾ ಇರುವಂಥ ಆ ಪ್ರದೇಶದಲ್ಲಿ ಒಂದು ಸಂವಿಧಾನವನ್ನು ಮೀರಿದ, ನೈತಿಕ ಚೌಕಟ್ಟನ್ನು ದಾಟಿದ, ಪ್ರಜಾಪ್ರಭುತ್ವದ ಚೌಕಟ್ಟನ್ನು ದಾಟಿದ ದರ್ಪ ದಬ್ಬಾಳಿಕೆಗಳು ನಿರಂತರವಾಗಿ ನಡೀತಾ ಬಂತಲ್ಲ.
ಅದಕ್ಕೆ ಏನು ಕಾರಣ? ಮತ್ತು ಇದಕ್ಕೆ ಬರೀ H D revanna ಮತ್ತು ಭವಾನಿಯವರು ಮಾತ್ರ ಕಾರಣ ಅಲ್ಲ. ಪ್ರಜ್ವಲ್ ಇಂಥ ಒಂದು ವ್ಯಕ್ತಿ ಅಂತ ಕುಮಾರಸ್ವಾಮಿಯವರಿಗೆ ಗೊತ್ತಿತ್ತು. ಇದೇ ಪೆನ್ ಡ್ರೈವಿನ ವಿಚಾರವನ್ನು ಕುಮಾರಸ್ವಾಮಿಯವರಿಗೆ ತಿಳಿಸಿದ್ದೆ ಅಂತ ದೇವರಾಜೇಗೌಡ ಹೇಳಿದ್ದಾರೆ. ಅಂಥ ಮಾತುಕತೆ ನಡೆದಿರಲಿಲ್ಲ ಅಂತ ಕುಮಾರಸ್ವಾಮಿ ಮತ್ತು ದೇವರಾಜೇಗೌಡರು ಇಬ್ಬರೂ ಕೂಡ ಹೇಳಿಲ್ಲ. ಮತ್ತು ಒಂದು ವೇಳೆ ನಿಮ್ಮ ಅಭಿಪ್ರಾಯ ಅದು ಅಂತ ಆದರೆ ಹಾಸನಾಂಬೆ ಮುಂದೆ ಬಂದು ಪ್ರಮಾಣ ಮಾಡಿ ಅಂತ karnataka ಸರ್ಕಾರದ ಸಚಿವರು ಪತ್ರಿಕಾಗೋಷ್ಠಿ ಮಾಡಿ ಸವಾಲು ಹಾಕಿದ್ದಾರೆ. ಸ್ವತಃ ಕುಮಾರಸ್ವಾಮಿಯವರು ಟಿ ವಿ ಒಂದಕ್ಕೆ ಸಂದರ್ಶನ ನೀಡಿ ಈ ಥರ ಹೇಳಿದ್ದಾರೆ.
ಈ ಸಲ ಚೇಂಜ್ ಮಾಡೋದು ಒಳ್ಳೆಯದು ಕ್ಯಾಂಡಿಡೇಟ್ನ ಅನ್ನೋದು ಬಿ ಜೆ ಪಿಯಿಂದ ಪ್ರೆಷರ್ ಇದ್ದಿದ್ದು ನಿಜ.
ಹಾಂ ಓಕೆ.
ಬಟ್ ಫಾದರು ಮೊದಲೇ ತೀರ್ಮಾನ ಮಾಡಿಬಿಟ್ಟಿದ್ರು, ಅವನ್ನೇ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿ.
ಹಾಂ, ಅದೇ ಹೌದು. ಹ್ಞೂ.
ಅಷ್ಟೇ ಅಲ್ಲ, ಹಾಸನದ JDS ಕಾರ್ಯಕರ್ತರ ಮುಂದೆ ಕುಮಾರಸ್ವಾಮಿಯವರು ಇದೇ ಪ್ರಜ್ವಲ್ ಕುರಿತಾಗಿ ಈತ ನನ್ನ ಮಗ ಅಂತ ಹೇಳಿದ್ದಾರೆ.
ಇವತ್ತು ನಾ ರೇವಣ್ಣನ ಮಗ ಅಲ್ಲ, ನನ್ನ ಮಗ ಇವನು. ಇದು ಒಂದು ಬಾರಿ ಬಹಳ ಬದಲಾವಣೆ ತರ್ತೀನಿ, ಅವನಲ್ಲೂ ಬದಲಾವಣೆ ಆಗುತ್ತೆ.
ಅಂದರೆ ಈ ವಿದ್ಯಮಾನ ಪ್ರಜ್ವಲ್ ಎಂಬಾತ ಲೈಂಗಿಕ ಹತ್ಯಾಕಾಂಡವನ್ನೇ ಎಸಗಿದ್ದಾನೆ ಅನ್ನುವಂಥ ವಿಚಾರ ಕುಮಾರಸ್ವಾಮಿಯವರಿಗೆ ಗೊತ್ತಿತ್ತು, ಸ್ಪಷ್ಟವಾಗಿ ಗೊತ್ತಿತ್ತು. ಆದರೂ ಇಂಥ ವ್ಯಕ್ತಿಯನ್ನು ಹದಿನೇಳು ಲಕ್ಷ ಮತದಾರರನ್ನು ಪ್ರತಿನಿಧಿಸೋದಕ್ಕೆ ತಮ್ಮ ಪಕ್ಷದ ಅಭ್ಯರ್ಥಿಯನ್ನಾಗಿ ಅವ್ರು ಘೋಷಿಸಿದ್ರು. ಈಗ ಇದಕ್ಕಿದ್ದಂಗೆ ಕುಮಾರಸ್ವಾಮಿಯವರು ಮತ್ತು ದೇವೇಗೌಡರು ಇವೆಲ್ಲಕ್ಕೂ ನಮಗೂ ಸಂಬಂಧ ಇಲ್ಲ, ಯಾರೂ ತಮ್ಮ ಬಗ್ಗೆ ಏನೂ ಕೂಡ ಮಾಧ್ಯಮದಲ್ಲಿ ಪ್ರಕಟಿಸಬಾರ್ದು ಅಂತ ಕೋರ್ಟ್ಗೆ ಹೋಗಿ ಸ್ಟೇ ತರ್ತಾರೆ. ಸ್ಟೇ ತಂದವರೇ ಆಮೇಲೆ ಎರಡು ಮೂರು ದಿನಕ್ಕೊಂದ್ಸರಿ ಸೇರಿ ಪ್ರೆಸ್ ಮೀಟ್ ಮಾಡಿ ಅದೇ ವಿಷಯ ಮಾತಾಡ್ತಾರೆ. ಇಲ್ಲಿ ಈ ಪ್ರಕರಣ ಬಹಿರಂಗಕ್ಕೆ ಬಂದ ಮೇಲೆ ಇವ್ರು ಏನು ಮಾಡಿದ್ರು ಅನ್ನೋದು ಮುಖ್ಯ ಅಲ್ಲ. ಇಂತಹ ಲೈಂಗಿಕ ಹತ್ಯಾಕಾಂಡ ನಡೆಸೋದಕ್ಕೆ ಇವ್ರಿಗೆ ಸಾಧ್ಯ ಆಗಿದ್ದು ಯಾಕೆ? ಇದರಲ್ಲಿ ಹಾಸನ ರಿಪಬ್ಲಿಕ್ನ ರೇವಣ್ಣ ಮತ್ತು ಕುಟುಂಬ ಅವರು ತಮಗೆ ಬೇಕಾದ್ದನ್ನು ಮಾಡುವಂಥ ಒಂದು ಅಧಿಕಾರದ ಮದ ದರ್ಪ ಅವರಿಗೆ ಸಾಧ್ಯ ಆಗಿದ್ದು ಎಲ್ಲಿಂದ? ಇದರಲ್ಲಿ ಕುಮಾರಸ್ವಾಮಿಯವರು ಮತ್ತು ದೇವೇಗೌಡರ ಪಾತ್ರ ಇರಲಿಲ್ಲ. ಅಂದರೆ ಈ ರೀತಿ ಬೇಕಾದ್ದನ್ನು ಮಾಡೋದಕ್ಕೆ ಲೈಂಗಿಕ ಶೋಷಣೆ, ಜಾತಿ ದಬ್ಬಾಳಿಕೆ, ಭೂಮಿ ಕಬಳಿಕೆ, ದುರಂಕಾರದಿಂದ ಜನರನ್ನು ಅವಹೇಳನ ಮಾಡೋದಕ್ಕೆ ಇದೆಲ್ಲ ಸಾಧ್ಯ ಆಗಿದ್ದು ತಾವೂ ಸೇರಿ ಪಡೆದುಕೊಂಡಿರುವಂಥ ರಾಜಕೀಯ ಅಧಿಕಾರದಿಂದ ಅಂತ ಅವ್ರಿಗೆ ಗೊತ್ತಿಲ್ವಾ? ಇವಾಗ ಇದ್ದಕ್ಕಿದ್ದಂಗೆ ಇದಕ್ಕೂ ತಮಗೂ ಸಂಬಂಧ ಇಲ್ಲ ಅಂತ ಅವ್ರು ಹೇಳಿ ಡಿಕ್ಲರೇಷನ್ ಕೊಟ್ಟು ಕೋರ್ಟ್ಗೆ ಹೋಗಿ ಸ್ಟೇ ತಂದ್ಬಿಟ್ಟು ಆಮೇಲೆ ತಾವು ಬೇಕಾದನ್ನು ಮಾತಾಡ್ತಾ ಇರ್ಬೋದಾ? ಇನ್ನೂ ಒಂದು ವಿಚಾರ ಇದೆ. ಜೂನ್ ಎರಡು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಇದೇ Prajwal Revanna ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟಿಂದ ತನ್ನ ವಿರುದ್ಧ ಮಾನಹಾನಿ ಆಗುವಂಥ ಸುದ್ದಿ ಪ್ರಕಟಿಸಬಾರ್ದು ಅಂತ ಒಂದು ಆದೇಶ ತಂದ್ರಲ್ಲ, ಆಗ ಮನೆ ಮಗನ್ನ ಏನಪ್ಪ ಇದು ಅಂತ ಕೇಳಬೇಕಲ್ವಾ? ಇದೇ ದೇವರಾಜೇಗೌಡ ಬಹಿರಂಗವಾಗಿ ಪ್ರೆಸ್ ಮೀಟ್ ಮಾಡಿ ಇಂಥ ವಿಡಿಯೋಗಳಿವೆ, ಆ ಮಹಿಳೆಯರು ಅನುಮತಿ ಕೊಟ್ಟರೆ ಎಲ್ ಇ ಡಿ ಸ್ಕ್ರೀನ್ ಹಾಕಿ ತೋರಿಸ್ತೀನಿ ಅಂತ ಹೇಳಿದಾಗ ತಮ್ಮ ಮನೆ ಮಗ ಅಂತ ಬಿಟ್ಬಿಡಿ, ತಮ್ಮ ಪಕ್ಷದ ಸಂಸದನನ್ನ ಏನಪ್ಪ ಇದು, ಏನು ತೋರಿಸ್ತೀನಿ ಅಂತ ಅವನು ಹೇಳ್ತಾ ಇದ್ದಾನೆ ಅಂತ ಕೇಳಬೇಕಲ್ವಾ? ಸ್ವತಃ ಪ್ರಜ್ವಲ್ನ ಕಾರು ಚಾಲಕನಾಗಿದ್ದಂಥ ಕಾರ್ತಿಕ್ ಆತನ ಕೋರ್ಟ್ನಲ್ಲಿ ಪ್ರಜ್ವಲ್ ಪ್ರತಿವಾದಿ ಮಾಡಿದ್ದಾನೆ, ತನ್ನ ವಿರುದ್ಧ ಯಾವುದು ಪ್ರಕಟಿಸಬಾರ್ದು, ಏನು ತನ್ನ ವಿರುದ್ಧ ಮಾತಾಡಬಾರ್ದು, ವಿಡಿಯೋ ತೋರಿಸ್ಬಾರ್ದು ಅಂತ. ನಿಂದಂಥ ವಿಡಿಯೋ ಏನಪ್ಪ ಇದೆ ಕಾರ್ತಿಕ್ ಹತ್ರ ಅಂತ ಕುಟುಂಬದವ್ರು ಯಾಕೆ ಕೇಳಲಿಲ್ಲ? ಅಥವಾ ಆ ಪಕ್ಷದ ರಾಜ್ಯಾಧ್ಯಕ್ಷರು ಮತ್ತು ರಾಷ್ಟ್ರೀಯ ಅಧ್ಯಕ್ಷರು ಯಾಕೆ ಕೇಳಲಿಲ್ಲ?
ವಿಚಾರ ಸ್ಪಷ್ಟ ಇದೆ. ಅಧಿಕಾರದ ಮದ, ಅಹಂಕಾರ, ನಾವು ಮತ್ತು ನಮ್ಮ ಕುಟುಂಬದವರು ಏನು ಮಾಡಿದ್ರೂ ನಡೀತದೆ, ಭೂಮಿ ಆಕ್ರಮಣ ಮಾಡಲಿ, ಲೈಂಗಿಕ ಶೋಷಣೆ ಮಾಡಿದ್ರು ಅದ್ರಲ್ಲಿ ತಪ್ಪಿಲ್ಲ, ಅಷ್ಟೆಲ್ಲ ಆದಮೇಲೂ ನಾವು ಈ ರಾಜ್ಯ ಆಳಕ್ಕಂತಾನೆ ಹುಟ್ಟಿರೋದು, ಹಾಗಾಗಿ ಆತನಿಗೆ ಹಾಸನದ ಟಿಕೆಟ್ ಕೊಡೋಣ ಅಂತ ತೀರ್ಮಾನಿಸಿದ್ದು ನೀವಲ್ವಾ? ಇಷ್ಟೆಲ್ಲದರ ಜೊತೆಗೆ ಈ ಪ್ರಕರಣವನ್ನು ಸ್ವತಃ ಕುಮಾರಸ್ವಾಮಿಯವರು ಈ ರೀತಿ ಬಣ್ಣಿಸಿದ್ದಾರೆ. ಅವರ ಪ್ರಕಾರ ಇದು ಇಡೀ ರಾಜ್ಯವೇ ತಲೆ ತಗ್ಗಿಸಬೇಕಾದಂಥ ಪ್ರಕರಣ. ಹೀಗಿರಬೇಕಾದ್ರೆ ಅಂತಹ ಪ್ರಕರಣದಲ್ಲಿ ಭಾಗಿಯಾಗಿರುವಂಥ ಆರೋಪ ಹೊತ್ತಿರೋ ಯಾರದ್ದೇ ಪರವಾಗಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಮಾತಾಡಬಾರ್ದಲ್ವಾ? ಯಾಕೆ ಕುಮಾರಸ್ವಾಮಿಯವರು ಪದೇ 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 ಮಾತಾಡ್ತಾ ಇದ್ದಾರೆ? ಇದರಲ್ಲಿ ಲೈಂಗಿಕ ಶೋಷಣೆಯ ದೂರು ಪ್ರಜ್ವಲ್ ಮೇಲೆ ಮಾತ್ರ ಇಲ್ಲ, ರೇವಣ್ಣ ವಿರುದ್ಧನೂ ಇದೆ. ಮೊಟ್ಟ ಮೊದಲ ಕಂಪ್ಲೇಂಟ್ ಆದಾಗ ತಾಯಿ ಮಗಳು ಇಬ್ಬರೂ ಸೇರಿ ಕಂಪ್ಲೇಂಟ್ ಕೊಟ್ಟಿದ್ದು ಪ್ರಜ್ವಲ್ ಮತ್ತು ಪ್ರಜ್ವಲ್ ತಂದೆ ರೇವಣ್ಣ ಇಬ್ಬರೂ ತಮಗೆ ಲೈಂಗಿಕ ಕಿರುಕುಳ ಕೊಟ್ಟರು ಅಂತ. The print ಅನ್ನುವಂಥ ಇಂಗ್ಲೀಷ್ ವೆಬ್ಸೈಟಲ್ಲಿ ಬಂದಿರೋ ಹಾಗೆ ರೇವಣ್ಣ ಅವ್ರ ಮೇಲೆ ಇಂಥ ಸಾಕಷ್ಟು ಆರೋಪ ಇದೆ. ಇದು ಈ ರಾಜ್ಯದ ಜನ ತಲೆ ತಗ್ಗಿಸೋ ವಿಚಾರ ಅಲ್ವಾ? ರೇವಣ್ಣ ಅವ್ರ ಬಗ್ಗೆ ಮಾತ್ರ ಸಾಫ್ಟ್ ಕಾರ್ನರ್ ಉಂಟು ಮಾಡೋ ಪ್ರಯತ್ನವನ್ನು ಯಾಕೆ ಮಾಡ್ತಾ ಇದ್ದಾರೆ? ಇಂಥದ್ದೊಂದು ಪ್ರಕರಣ ನಡೆದಾಗ ಅದು ಇಡೀ ರಾಜ್ಯ ತಲೆ ತಗ್ಗಿಸೋ ವಿಚಾರ ಆಗಿದ್ದರೆ ಸಂತ್ರಸ್ತರ ಪರವಾಗಿ ನಾವು ನಿಲ್ಬೇಕಲ್ವಾ? ಅಂದರೆ ಕುಮಾರಸ್ವಾಮಿ ಅವ್ರು ನಿಲ್ಬೇಕಲ್ವಾ? ದೇವೇಗೌಡರು ನಿಲ್ಬೇಕಲ್ವಾ? ಆದರೆ ಅಂತಹ ಒಬ್ಬ ಸಂತ್ರಸ್ತರ ಅಪಹರಣ ಆಗಿದೆ ಅಂತ ಅವ್ರ ಮಗನೇ ದೂರು ಕೊಡ್ತಾನೆ. ಆಗ ನಾವೇನು ಮಾಡಬೇಕು? ಎಸ್ ಐ ಟಿ ಬೇಡ, ಎಸ್ ಐ ಟಿ ಬೇಡ ಅನ್ಬೇಕಾ? ಇಲ್ಲಿ ಎಸ್ ಐ ಟಿ ರಾಜ್ಯ ಸರ್ಕಾರದ ಅಡಿಯಲ್ಲಿದೆ, ನಿಮ್ಮ ವಿರುದ್ಧ ಇರೋ ಪಕ್ಷ ಅಧಿಕಾರದಲ್ಲಿದೆ, ಆದರೂ ಅದೇನೇ ಇದ್ರೂ ಪೊಲೀಸರೇ ತನಿಖೆ ಮಾಡ್ತಾರೆ. ನಿಮ್ಮ ವಿರುದ್ಧ ಇರುವ ಪಕ್ಷದ ಸರ್ಕಾರದ ಅಡಿಯಲ್ಲಿರುವ ಪೊಲೀಸರು ಸ್ವಲ್ಪ ಜಾಸ್ತಿನೇ ಕಟ್ಟುನಿಟ್ಟಾಗಿ ಮಾಡ್ಬೋದು. ಹಾಗಿರ್ಬೇಕಾದ್ರೆ ಅದು ಒಳ್ಳೇದಲ್ವಾ? ನಿಮ್ಮ ಮಿತ್ರ ಪಕ್ಷ ಆಡಳಿತ ನಡೆಸ್ತಿರುವಂಥ ಸರ್ಕಾರದ ಅಡಿಯಲ್ಲಿ ಬರುವ ಸಿ ಬಿ ಐ ಕೊಡಿ ಅಂತ ಕೇಳ್ತಾ ಇದ್ದೀರಿ ಅಂದರೆ ಏನರ್ಥ? ಅಷ್ಟು ಕಟ್ಟುನಿಟ್ಟಾಗಿ ತನಿಖೆ ಮಾಡಬಾರ್ದು ಅಂತ. ಫೇಕ್ ವಿಡಿಯೋ ಇರ್ಬೋದು, ಅವನ ಮುಖನೇ ಕಾಣ್ತಾ ಇಲ್ಲ ಇತ್ಯಾದಿ ಮಾತುಗಳನ್ನು ಕುಮಾರಸ್ವಾಮಿಯವರು ಯಾಕೆ ಹೇಳ್ತಾ ಇದ್ದಾರೆ? ಇವೆಲ್ಲ ಕಾನೂನಿಗೆ ಸಂಬಂಧಿಸಿದಂಥ ಪ್ರಶ್ನೆಗಳು. ಆದರೆ ಈಗಲೂ ನನ್ನನ್ನು ಕಾಡ್ತಾ ಇರೋದು ಅದಲ್ಲ. ಇಂತಹ ಲೈಂಗಿಕ ಹತ್ಯಾಕಾಂಡ ನಡೆಸೋದಕ್ಕೆ ಅಂದರೆ ಯಾರನ್ನು ಬೇಕಾದ್ರೂ ನಾನು ಕರಿತೀನಿ, ನಾನು ಕರೆದಾಗ ಅವ್ರು ಬರಬೇಕು, ಅವರು ಪ್ರತಿರೋಧ ತೋರಬಾರ್ದು, ಅವ್ರ ಜೊತೆಗೆ ನಡೆಸುವಂಥ ಲೈಂಗಿಕ ದಾಳಿ ಸಂದರ್ಭದಲ್ಲಿ ಅದನ್ನು ವಿಡಿಯೋ ರೆಕಾರ್ಡ್ ಮಾಡ್ತೀನಿ, ಆಗಲೂ ಅವರು ಸುಮ್ಮನೆ ಇರಬೇಕು ಅನ್ನುವಂಥ ಅಧಿಕಾರದ ಮದ ಎಲ್ಲಿಂದ ಬಂತು? ಆ ಬಡಪಾಯಿ ಹೆಣ್ಣು ಮಕ್ಕಳು ಇಂಥ ದಾಳಿ ಆದಾಗಲೂ ಪ್ರತಿರೋಧ ತೋರಲಾಗದೇ ಇರುವಂಥ ಪರಿಸ್ಥಿತಿಗೆ ಯಾಕೆ ದೂಡಲ್ಪಟ್ರು? ಇದರಲ್ಲಿ ಆ ಅಧಿಕಾರಸ್ಥ ಕುಟುಂಬದ ಎಲ್ಲರೂ ಪಾಲುದಾರರು ಹೌದಾ ಅಲ್ವಾ? ಪ್ರಬಲ ಸಮುದಾಯವೊಂದರ ಬೆಂಬಲ ನಮಗಿದೆ, ಆ ಸಮುದಾಯ ನಮ್ಮನ್ನು ರಕ್ಷಿಸಿಕೊಳ್ಳುತ್ತೆ ಅನ್ನೋ ಧಾರ್ಷ್ಟ್ಯ ಇವರಿಗೆ ಬಂದಿದ್ದು ಹೇಗೆ? ಈಗಲೂ ಸಹ ಒಂದಲ್ಲ ಒಂದು ರೀತಿಯಲ್ಲಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಈ ಪ್ರಕರಣವನ್ನು ಮುಚ್ಚಿ ಹಾಕೋದಕ್ಕೆ ಅಥವಾ ನಿಷ್ಪಕ್ಷಪಾತ ತನಿಖೆ ನಡೆಯೋದಕ್ಕೆ ಅಡ್ಡಿಯಾಗೋ ರೀತಿಯಲ್ಲಿ ವರ್ತಿಸ್ತಾ ಇದ್ದೀರಾ ಇಲ್ವಾ?
ಇದು ಅಕ್ಷಮ್ಯ, ಅಮಾನವೀಯ. ಯಾವ ಬೆಲೆ ತೆತ್ತಾದರೂ ಇದು ದಿಕ್ಕು ತಪ್ಪದೇ ಹಾಗೆ ನೋಡಿಕೊಳ್ಳುವಂಥ ಜವಾಬ್ದಾರಿ ಈ ರಾಜ್ಯದ ಮೇಲಿದೆ. ಇನ್ನೂ ಒಂದು ವಿಚಾರ ಆಶ್ಚರ್ಯ ತರಿಸುತ್ತೆ. ಲೈಂಗಿಕ ಹಗರಣದ ಆರೋಪಿ ರೇವಣ್ಣ ಅವರು ಅಪಹರಣದ ಪ್ರಕರಣದ ಆರೋಪಿ ಮಾತ್ರ ಅಲ್ಲ, ಅವ್ರ ಬಗ್ಗೆ ಇದ್ದಕ್ಕಿದ್ದಾಗೆ ಕೆಲವರಿಗೆ ಸಹಾನುಭೂತಿ ಬಂದ್ಬಿಟ್ಟಿದೆ. ಅವ್ರನ್ನ ಎಲ್ಲಿಂದ ಅರೆಸ್ಟ್ ಮಾಡಿದ್ರು? ರೇವಣ್ಣ ಸಾಧು ಸ್ವಭಾವದವರು, ಮಗ ಮಾಡಿದ ತಪ್ಪಿಗೆ ಅವರು ಅನುಭವಿಸ್ಬೇಕಾಗಿ ಬಂತು. ಇದು ಮಗ ಮಾಡಿದ ತಪ್ಪು ಮಾತ್ರ ಅಲ್ಲ, ಇದು ತಂದೆ ಮತ್ತು ತಾಯಿ ತೋರಿಸಿದಂಥ ಅಧಿಕಾರದ ಮದ ಮತ್ತು ಆ ಇಡೀ ಕುಟುಂಬ ತೋರಿಸಿದಂಥ ಅಧಿಕಾರದ ಅಹಂಕಾರ. ಆ ಮನೆಯಲ್ಲಿದ್ದಂಥ ಒಬ್ಬ ಮಗನನ್ನು ಅವನಿಗೆ ತಾನು ಏನು ಬೇಕಾದರೂ ಮಾಡ್ಬೋದು ಅಂತ ಕಲಿಸಿದ್ದು, ಇದನ್ನು ಮರೆತುಬಿಟ್ಟು ಅವ್ರನ್ನ ಸಮರ್ಥನೆ ಮಾಡೋದು ನೋಡಿದ್ರೆ ಆಘಾತ ಆಗುತ್ತೆ. ಜೈಲಿಂದ ಹೊರಗೆ ಬಂದಾಗ ಅವ್ರಿಗೆ ಆರತಿ ಎತ್ತಿ ಮನೆ ಒಳಗೆ ಬಿಟ್ಕೊಂಡ್ರು ಅಂತಂದರೆ ಇವತ್ತೂ ಕೂಡ ಇದರ ಬಗ್ಗೆ ತಮಗೆ ನಾಚಿಕೆ ಇಲ್ಲ. ತಮ್ಮ ಕುಟುಂಬದ ಇನ್ನೊಬ್ಬ ಕುಡಿ ಇದನ್ನು ಮಾಡಿದ್ರೆ ಅದಕ್ಕೆ ಅವ್ರಿಗೊಂದು ಸಮರ್ಥನೆ ಇರುತ್ತೆ. ನಾವಿರೋದೇ ಹೀಗೆ, ನಾವು ಬೇಕಾದ್ದು ಮಾಡ್ಬೋದು, ಆಮೇಲೂ ಕೂಡ ನಾವು ಇದನ್ನು ಸಮರ್ಥನೆ ಮಾಡ್ಕೊಳ್ತೀವಿ, ಮನೆಗೆ ಜೈಲಿಂದ ಬಂದರೆ ಆರತಿ ಮಾಡಿ ಒಳಗೆ ಬಿಟ್ಕೊಳ್ತೀವಿ ಅಂತ ಅನ್ನೋದು ನಾವು ಎಂಥ ಸಮಾಜದಲ್ಲಿದ್ದೀವಿ ಅನ್ನುವಂಥ ಪ್ರಶ್ನೆಯನ್ನು ಏಳಿಸುತ್ತೆ. ಇನ್ನು ಆ ಪೆನ್ ಡ್ರೈವ್ ಹಂಚಿರುವಂಥ ವಿಚಾರ, ಇದು ಭಾಳ ಗಂಭೀರವಾದ ವಿಚಾರ, ಅದಕ್ಕೆ ನಂತರ ಬರ್ತೀನಿ. ಆದರೆ ಇಂಥ ಒಂದು ಭೀಕರ ಲೈಂಗಿಕ ದಾಳಿ ನಡೆದಿದೆ ಅಂತ ಆ ಕುಟುಂಬಕ್ಕೆ ಗೊತ್ತಿತ್ತು, ಅದು ವಿಡಿಯೋ ಆಗಿದೆ ಅಂತ ಗೊತ್ತಿತ್ತು. ವಿಡಿಯೋ ಆಗಿದ್ದರಿಂದನೇ ತಮ್ಮ ಮನೆ ಮಗ ಕೋರ್ಟ್ಗೆ ಹೋಗಿ ಜೂನ್ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲೇ ಸ್ಟೇ ತೊಗೊಂಬಂದಿದ್ದ ಅಂತ ಗೊತ್ತು. ಅಂಥ ವಿಡಿಯೋನ ಹೊರಗೆ ತೋರಿಸ್ತೀನಿ ಅಂತ ತಮ್ಮದೇ ಮಿತ್ರ ಪಕ್ಷದವರು ಪ್ರೆಸ್ ಮೀಟ್ ಮಾಡಿ ಹೇಳಿದರು ಅಂತ ಗೊತ್ತಿತ್ತು. ಅಷ್ಟೆಲ್ಲ ಗೊತ್ತಿದ ಮೇಲೂ ಆ ಕುಟುಂಬದ ದೊಡ್ಡವರು ಅಲ್ಲಿವರೆಗೆ ಯಾಕೆ ಸುಮ್ಮನೆ ಇದ್ದರು? ಈ ಪೆನ್ಡ್ರೈವ್ ಹೊರಗೆ ಬಂದ ಮೇಲೆ ನೋಡೋಣ ಅಂತ ಸುಮ್ಮನಿದ್ರಾ? ನಿಮ್ಮ ಮನೆ ಮಗನ ಮರ್ಯಾದೆ ಹಾಳಾಗೋಗ್ಲಿ, ಆ ಹೆಣ್ಣು ಮಕ್ಕಳ ಮರ್ಯಾದೆ ಬಗ್ಗೆ ನಿಮಗೆ ಗೌರವ ಕಾಳಜಿ ಇರೋದೇ ಆಗಿದ್ದರೆ, ಅಂಥ ಪೆನ್ಡ್ರೈವ್ ಇದೆ ಅಂತ ನಿಮಗೆ ಮೊದಲೇ ಗೊತ್ತಿದ್ದ ಮೇಲೆ, ನಿಮ್ಮ ಮನೆ ಮಗನೇ ಕೋರ್ಟ್ಗೆ ಹೋಗಿ ಅದ್ರ ವಿರುದ್ಧ ಸ್ಟೇ ತಂದ ಮೇಲೆ, ದೇವರಾಜೇಗೌಡ್ರೆ ಖುದ್ದಾಗಿ ನಿಮಗೆ ತಿಳಿದ ಮೇಲೂ ಹೇಳಿದ ಮೇಲೂ ನೀವು ಯಾಕೆ ಸುಮ್ಮನೆ ಇದ್ರಿ? ದೇವರಾಜೇಗೌಡರು ಬಹಿರಂಗವಾಗಿ ಪ್ರೆಸ್ ಮೀಟ್ ಮಾಡಿ ಹೇಳಿದರು, ನಿಮ್ಮ ಮಿತ್ರ ಪಕ್ಷದ ದೊಡ್ಡ ದೊಡ್ಡ ನಾಯಕರಿಗೆ ಪತ್ರ ಬರೆದಿದ್ದು ನಿಮ್ಗೆ ಗೊತ್ತಿತ್ತು. ಆವಾಗ ಯಾಕೆ ಅಂತ ಪೆನ್ ಡ್ರೈವ್ ಹೊರಗೆ ಹೋಗದ ಹಾಗೆ ಹೆಣ್ಣು ಮಕ್ಕಳ ಮರ್ಯಾದೆ ಕಾಪಾಡೋದಕ್ಕೆ ನೀವು ಯಾಕೆ ಪ್ರಯತ್ನ ಪಡಲಿಲ್ಲ? ಈ ನೈತಿಕ ಪ್ರಶ್ನೆಯನ್ನು ಹಾಕ್ಕೋಬೇಕಲ್ವಾ? ಈ ಪ್ರಶ್ನೆಗಳೆಲ್ಲದಕ್ಕೂ ಕೂಡ ದೇವೇಗೌಡರ ಕುಟುಂಬ ಮತ್ತು JDS ಪಕ್ಷ ಉತ್ತರ ಕೊಡಬೇಕು. ಇನ್ನು ದೇವರಾಜೇಗೌಡರ ವಿಚಾರ, ಒಬ್ಬ ವಕೀಲನಾಗಿ ತನ್ನ ಕಕ್ಷಿದಾರನಿಂದ ಬಂದಿದ್ದಂಥ ಕೇಸಿಗೆ ಸಂಬಂಧಿಸಿದ ಒಂದು ಸಾಕ್ಷ್ಯವನ್ನು ಕೇಸಿಗಷ್ಟೇ ಬಳಸದೆ ಸಾರ್ವಜನಿಕವಾಗಿ ಅದರ ಬಗ್ಗೆ ಚರ್ಚಿಸಿದ್ದು ಯಾಕೆ? ತಮ್ಮ ಪಕ್ಷದ ಮುಖಂಡರಿಗೆ ಖಾಸಗಿಯಾದಂಥ ಪತ್ರವನ್ನು ಬರೆದಿದ್ದಷ್ಟೇ ಅಲ್ಲ, ಆ ಮಹಿಳೆಯರು ಒಪ್ಪಿದ್ರೆ ಎಲ್ ಇ ಡಿ ಹಾಕಿ ಹಾಸನ ಸರ್ಕಲಲ್ಲಿ ತೋರಿಸ್ತೀನಿ ಅಂತ ಅವ್ರು ಹೇಳಿದ್ದು ಯಾಕೆ? ಹೆಚ್ಚು ಕಡಿಮೆ ಈ ಪೆನ್ ಡ್ರೈವ್ ನಿಮ್ಮ ಹತ್ರ ಬಂದು ಒಂದು ವರ್ಷ ಆಗಿದೆ. ಇಷ್ಟು ಭೀಕರ ಕೃತ್ಯವನ್ನು ಆ ವ್ಯಕ್ತಿ ಮಾಡಿದಾನೆ ಅಂತ ನಿಮಗೆ ಗೊತ್ತಿದೆ. ಹೇಗಾದರೂ ಮಾಡಿ ಅದನ್ನು ತಡೆಯೋದಕ್ಕೆ ಪೊಲೀಸ್ ಕಂಪ್ಲೇಂಟ್ ಕೊಡಬೇಕಿತ್ತಲ್ವಾ? ಅದನ್ನು ಯಾಕೆ ಮಾಡಲಿಲ್ಲ?
ಈ ಮಧ್ಯೆ ಅಂದರೆ ಈ ಒಂದು ವರ್ಷದಲ್ಲಿ ಅದೇ ವ್ಯಕ್ತಿ ಇನ್ನೆಷ್ಟು ಜನರ ಮೇಲೆ ಲೈಂಗಿಕ ದಾಳಿ ಮಾಡ್ಬೋದು, ಅದಕ್ಕೆ ನೀವು ಕಾರಣ ಅಲ್ವಾ ದೇವರಾಜೇಗೌಡ್ರೆ? ಈ ವಿಡಿಯೋವನ್ನು ಸಾರ್ವಜನಿಕವಾಗಿ ತೋರಿಸೋದಕ್ಕೆ ಯಾವ ಮಹಿಳೆ ಒಪ್ಪಿಗೆ ಕೊಡೋಕ್ಕೆ ಸಾಧ್ಯ ಇದೆ? ಆದರೂ ನೀವು ಅವ್ರ ಒಪ್ಪಿಗೆ ಕೊಟ್ಟರೆ ಸಾರ್ವಜನಿಕವಾಗಿ ತೋರಿಸ್ತೀನಿ ಅಂತ ಅಂದಿದ್ದೆ ಅಷ್ಟೇ ಅಂತ ಹೇಗೆ ಸಮರ್ಥನೆ ಮಾಡ್ಕೊಳ್ತೀರಿ? ನಿಮ್ಮ ಪಕ್ಷದ ರಾಜ್ಯಾಧ್ಯಕ್ಷರು ಮತ್ತು ಕೇಂದ್ರದ ಗೃಹ ಸಚಿವರಿಗೆ ಬರೆದಿರೋಂಥ ಪತ್ರನ ನೀವೇ ಹೊರಗೆ ಬಿಟ್ಟಿದ್ದೀರ. ನೀವು ಇನ್ನೂ ಇಬ್ಬರು ದೊಡ್ಡ ನಾಯಕರಿಗೂ ಪತ್ರ ಬರೆದಿದ್ರಿ ಅಥವಾ ಖುದ್ದು ಭೇಟಿ ಮಾಡಿದ್ರಿ, ಅದನ್ನು ಯಾಕೆ ಹೇಳ್ತಾ ಇಲ್ಲ? ನೀವು ಅಷ್ಟೆಲ್ಲ ಹೇಳಿದ ಮೇಲೂ ಇವ್ರ ಜೊತೆಗೆ ಮೈತ್ರಿ ಮಾಡಿಕೊಂಡಂಥ ನಿಮ್ಮದೇ ಪಕ್ಷದ ವಿರುದ್ಧ ನಿಮ್ಗೆ ಸಿಟ್ಟಿಲ್ಲ, ಬೇರೆಯವ್ರ ಮೇಲೆ ಸಿಟ್ಟು ತೋರಿಸ್ತಾ ಇದ್ದೀರಿ. ದಕ್ಷಿಣ karnataka ದಲ್ಲಿ ಮೂರ್ನಾಲ್ಕು ಸೀಟು ಜಾಸ್ತಿ ಗೆಲ್ಲಬೇಕು ಅನ್ನುವಂಥ ಕಾರಣಕ್ಕೆ ಬಿ ಜೆ ಪಿಯವರು ಇಷ್ಟು ನಿರ್ಲಜ್ಜ ರೀತಿಯಲ್ಲಿ ತಮಗೆ ಚೆನ್ನಾಗಿ ಗೊತ್ತಿದ್ದ ಒಬ್ಬ ಭಾರಿ ಲಂಪಟ ದುಷ್ಟನಿಗೆ ಟಿಕೆಟ್ ಕೊಟ್ಟು ಬೆಂಬಲಿಸೋದು. ಕನಿಷ್ಠ ಈ ರೀತಿ ನಾವು ಮಾಡಬಾರ್ದಾಗಿತ್ತು, ತಪ್ಪಾಗಿದೆ, ಕ್ಷಮೆ ಇರಲಿ ಅಂತ ಕೇಳದೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅದನ್ನು ಸಮರ್ಥನೆ ಮಾಡ್ಕೊಳ್ತಾ ಇವತ್ತಿನ ದಿನ ಎಸ್ ಐ ಟಿ ಬೇಡ, ಸಿ ಬಿ ಐ ಕೊಡಿ ಅಂತ ಹೇಳುವಂಥದ್ದು ಇದನ್ನು ಮಾಡ್ತಿರೋರು ಅವ್ರಿಗೆ ಯಾವ ನೈತಿಕತೆ ಇದೆ? ಇನ್ನು Congress ಪಕ್ಷ ಮತ್ತು ಸರ್ಕಾರ, ಈ ಪೆನ್ ಡ್ರೈವ್ ವಿತರಣೆಯಲ್ಲಿ Congress ಪಕ್ಷದ ನಾಯಕರ ಪಾತ್ರ ಇದೆ ಅನ್ನುವಂಥ ಆರೋಪ ಇದೆ. ಈ ಆರೋಪಕ್ಕೆ ಇದುವರ ತನಕ ಏನು ಪುರಾವೆ ಇಲ್ಲ. ದೇವರಾಜೇಗೌಡರು ಹೇಳಿಕೆಯಲ್ಲಿ ಇದು Congress ಪಕ್ಷದ ನಾಯಕರ ಹತ್ರ ಈ ಪೆನ್ ಡ್ರೈವ್ ಹೋಗಿತ್ತು ಅನ್ನೋದು ಬಿಟ್ಟರೆ ಬೇರೆ ಏನೂ ಇಲ್ಲ. ಆದರೆ ಅವ್ರು ಹೇಳ್ತಿದ್ದಾರೆ ತಮ್ಮ ಹತ್ರ ಪುರಾವೆ ಇದೆ ಅಂತ. ಒಂದು ವೇಳೆ ಅದು ನಿಜ ಆಗಿದ್ದರೆ Congress ಸು ಕಟಕಟೆಯಲ್ಲಿ ನಿಲ್ಲಬೇಕಾಗತ್ತೆ. ಯಾರೇ ಹಂಚಿದ್ರು ಪೆನ್ ಡ್ರೈವ್ ಹಂಚಿದವ್ರು ಯಾರು ಅನ್ನೋದ್ರ ಬಗ್ಗೆ ತನಿಖೆ ಆಗಬೇಕು. ಆದರೆ ಇದೇ ಪ್ರಧಾನವಾದದ್ದು ಅಂತ ಬಿಂಬಿಸುವ ಕೆಲಸ ಏನು ನಡೀತಿದೆ ಅಂದರೆ, ಆ ಘಟನೆ ಏನು ನಡೆದಿದೆ, ಆ ದಾಳಿ, ಲೈಂಗಿಕ ದಾಳಿ ಏನು ನಡೆದಿದೆ, ಅದಕ್ಕಿಂತ ಪೆನ್ಡ್ರೈವ್ ಹಂಚಿಕೆ ಬಗ್ಗೆನೇ ಜಾಸ್ತಿ ಚರ್ಚೆ ಮಾಡಬೇಕು, ಪೆನ್ಡ್ರೈವ್ ಹಂಚಿಕೆ ಕುರಿತಾಗೇ ತನಿಖೆ ಮಾಡಬೇಕು ಅನ್ನೋದನ್ನು ಬಿಂಬಿಸ್ತಾ ಇರೋರು ಮೂಲ ಕ್ರೈಮನ್ನು ಸಮರ್ಥಿಸ್ತಕ್ಕಂಥ ಅಥವಾ ಅದರಿಂದ ತಮ್ಮ ಕುಟುಂಬ ಮತ್ತು ಪಕ್ಷಕ್ಕಾಗಿರುವಂಥ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಿದ್ದಾರೆ ಹೊರತು ಅವರಿಗೆ ನೈತಿಕ ಪ್ರಶ್ನೆಗಳಿಲ್ಲ. ಯಾಕಂದರೆ ಈ ಮಹಿಳೆಯರಿಗೆ ಏನು ಸಂಕಷ್ಟ ಇವತ್ತು ಎದುರಾಗಿದೆ ಅದರ ಕುರಿತಾಗಿ ಮೊದಲ ತಪ್ಪು ಮಾಡಿದ್ದು ಆತನೇ, ಮತ್ತು ಆತನೇ ಅದನ್ನು ರೆಕಾರ್ಡ್ ಮಾಡ್ಕೊಂಡಿದ್ದು, ರೆಕಾರ್ಡ್ ಮಾಡಿ ಇಟ್ಕೊಂಡಿದ್ದು, ಅದು ಇನ್ನೊಬ್ಬರ ಕೈಗೆ ಹೋಗುವಂಥ ಸಾಧ್ಯತೆಯನ್ನು ಸೃಷ್ಟಿ ಮಾಡಿದ್ದು, ಅದು ಇನ್ನೊಬ್ಬರ ಕೈಗೆ ಹೋಗಿದೆ ಅನ್ನೋದು ಗೊತ್ತಾದ ಮೇಲೆ ಕೋರ್ಟ್ಗೆ ಹೋದರೆ ಸಾಕ, ಅದಾದಮೇಲೆ ಮತ್ತೆ ಚುನಾವಣೆ ನಿಂತ್ಕೊಳ್ಳೋಕೆ ಹೋಗಿ ಇಂಥ ಒಂದು ಪೆನ್ಡ್ರೈವ್ ಹೊರಗೆ ಬರೋದಕ್ಕೆ ಬೇಕಿರೋ ಸಂದರ್ಭವನ್ನು ಸೃಷ್ಟಿ ಮಾಡಿದ್ದು ಎಲ್ಲವೂ ಕೂಡ ನಿಮ್ಮ ಕುಟುಂಬದ ವ್ಯಕ್ತಿ, ಅಥವಾ ಬಿ ಜೆ ಪಿಯವ್ರಿಗೆ ಹೇಳೋದಾದರೆ ನೀವು ಯಾರ ಜೊತೆ ಮೈತ್ರಿ ಮಾಡ್ಕೊಂಡಿದ್ದೀರೋ ಅವ್ರ ಕುಟುಂಬದ ವ್ಯಕ್ತಿ. ಹಾಗಿರಬೇಕಾದ್ರೆ ಇದನ್ನು ಬೇರೆಯವ್ರ ಮೇಲೆ ನೀವೇನು ಹಾಕಲಿಕ್ಕೆ ನೋಡ್ತಾ ಇದ್ದೀರಿ, ಅದಕ್ಕೆ ಆ ಪ್ರಶ್ನೆ ಮಾಡುವಂಥ ನೈತಿಕತೆ ಇದೆಯಾ? ಇದು ಪ್ರಶ್ನೆ. ಇದರಲ್ಲಿ ಇನ್ನೂ ಒಂದು ವಾದ ಇದೆ. ಈ ವಾದವನ್ನು Congress ಸಿನ ಪರವಾಗಿರೋರು ಮಾತಾಡ್ತಿದ್ದಾರೆ. ಅದೇನೆಂದರೆ, ಈ ಸ್ವರೂಪದಲ್ಲಿ ಈ ಸಂದರ್ಭದಲ್ಲಿ ಈ ಪೆನ್ಡ್ರೈವ್ ಹೊರಗೆ ಬರದೇ ಇದ್ದರೆ ಎಸ್ ಐ ಟಿ ರಚನೆ ಆಗ್ತಿತ್ತಾ, ಈ ಲೈಂಗಿಕ ಶೋಷಣೆಯ ಸಮಗ್ರ ತನಿಖೆ ಆಗ್ತಾ ಇತ್ತಾ, ಆರೋಪಿನೇ ವಿಡಿಯೋ ಮಾಡಿರೋದಾದರೂ ಕೂಡ ಆರೋಪಿಯ ಮುಖ ಎಲ್ಲೂ ವಿಡಿಯೋದಲ್ಲಿ ಇಲ್ಲ. ಹಾಗಾಗಿ ಸಂತ್ರಸ್ತರ ಮುಖಗಳು ಕಾಣದೇ ಇದ್ದರೆ ಆರೋಪಿ ತಪ್ಪಿಸ್ಕೊಂಡು ಬಿಡ್ತಾ ಇದ್ದ. ಆಗ ಇದನ್ನು ಗಂಭೀರವಾಗಿ ತಗೊಳ್ತಾ ಇರಲಿಲ್ಲ. ನಮ್ಮ ಈ ಸಮಾಜ ಮತ್ತು ಕಾನೂನು ವ್ಯವಸ್ಥೆ ಅಷ್ಟೊಂದು ಸಂವೇದನೆ ಉಳ್ಳದಾಗಿರಲಿಲ್ಲ. ಹಾಗಾಗಿ ಇದು ಈ ರೀತಿಯಲ್ಲಿ ಬಂದಿದ್ದೇ ಸರಿ ಅನ್ನುವಂಥ ಒಂದು ವಾದ ಇದೆ. ಇದೆಲ್ಲ ಏನೇ ಇದ್ದರೂ ಯಾರು ಇದನ್ನು ಹಂಚಿದಾರೋ ಅವರು ಸಾಮಾಜಿಕ ಜವಾಬ್ದಾರಿ ಇಲ್ಲದವರು ಮತ್ತು ಇಂತಹ ನೈತಿಕ ಪ್ರಶ್ನೆಗಳನ್ನು ಈ ಪೆನ್ಡ್ರೈವ್ ಹಂಚೋಕೆ ಮುಂಚೆ ಅವ್ರು ಹಾಕ್ಕೊಂಡೇ ಇಲ್ಲ ಅಂತ ಮಾತ್ರ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ರೀತಿಯಲ್ಲಿ ಈ ಪೆನ್ಡ್ರೈವ್ ಹಂಚಿರೋದು ತಪ್ಪು. ಸರ್ಕಾರ ಅಂತ ಒಂದಿದ್ರೆ, ಅದು ನಾಗರಿಕ ಸರ್ಕಾರ ಆಗಿದ್ದರೆ ಇಂತಹ ವಿಡಿಯೋಗಳು ಸಿಕ್ಕಾಗ ಅತ್ಯಂತ ಸಂವೇದನೆಯಿಂದ ವರ್ತಿಸಿ ಕಟ್ಟುನಿಟ್ಟಾಗಿ ಕೆಲಸ ಮಾಡಿ ಈ ಹೆಣ್ಣು ಮಕ್ಕಳ ಗುರುತು ಹೊರಗಡೆ ಹೋಗದೆ ಇರೋ ಹಾಗೆ ಮತ್ತು ಸಂಬಂಧಪಟ್ಟ ಆರೋಪಿಗೆ ಶಿಕ್ಷೆನೂ ಆಗುವಂತೆ ಅದು ಕೆಲಸ ಮಾಡಬೇಕು. ಅದಕ್ಕೆ ಏನು ದಾರಿ ಇದೆ ಅಂತ ಅದನ್ನು ಹುಡ್ಕೊಳ್ಬೇಕು. ಆದರೆ ಅದನ್ನು ಬಿಟ್ಟು ಅದಕ್ಕೆ ಬೇರೆ ಬೇರೆ ರೀತಿಯಾಗಿರುವಂಥ ಸಮರ್ಥನೆ ಕೊಡೋದು ಅಕ್ಷಮ್ಯವಾದ್ದು. ಇರಲಿ, ಈ ಸದ್ಯ Congress ನವರು ಈ ಪೆನ್ಡ್ರೈವ್ ಹಂಚಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಇಲ್ಲ. ಒಂದು ವೇಳೆ ಅದು ನಿಜ ಆದರೆ ತಮ್ಮ ರಾಜಕೀಯ ಲಾಭಕ್ಕಾಗಿ ಜವಾಬ್ದಾರಿಯುತ ಸರ್ಕಾರವಾಗಿ ನ್ಯಾಯ ಕೊಡಿಸುವ ಕರ್ತವ್ಯ ನಿರ್ವಹಿಸುವ ಬದಲಿಗೆ ಅದೆಷ್ಟೋ ಮಹಿಳೆಯರನ್ನು ಇನ್ನಷ್ಟು ಸಂಕಷ್ಟಕ್ಕೆ ಗುರಿ ಮಾಡಿದ ಕಳಂಕ Congress ನವ್ರು ಮಾಡಿದರೆ ಅವ್ರಿಗೂ ಕೂಡ ಅದು ತಟ್ಟುತ್ತೆ. ಈಗಲೂ ಸಹ ಎಸ್ ಐ ಟಿ ಮತ್ತು ಸರ್ಕಾರ ಸಂತ್ರಸ್ತೆಯರ ಬಗ್ಗೆ ಇನ್ನೂ ಹೆಚ್ಚಿನ ಸಂವೇದನೆಯನ್ನು ತೋರುವ ಅಗತ್ಯ ಇದೆ ಅನ್ನೋದು ಕಾಣಿಸ್ತಾ ಇದೆ. ಈ ಮಧ್ಯೆ ಎಸ್ ಐ ಟಿ ಒಂದು ಹೇಳಿಕೆ ಬಿಡುಗಡೆ ಮಾಡಿತ್ತು, ಭಾಳ ಚೆನ್ನಾಗಿತ್ತು ಹೇಳಿಕೆ. ಅದರಲ್ಲಿ ಅವಮಾನ ಅನುಭವಿಸಬೇಕಿರೋರು ಅಪರಾಧ ಮಾಡಿರೋರೇ ಹೊರತು ಸಂತ್ರಸ್ತ ಮಹಿಳೆಯರಲ್ಲ ಅಂತ ಸ್ಪಷ್ಟವಾಗಿ ಬರೆದಿದೆ. ಆದರೆ ಆ ಸಂವೇದನೆ ಇಡೀ ತನಿಖೆಯ ರೀತಿಯಲ್ಲೂ ಕೂಡ ಕಾಣಿಸ್ಬೇಕು. ಇಷ್ಟೆಲ್ಲ ಪ್ರಶ್ನೆಗಳನ್ನು ನಾವು JDS ನ ಒಂದು ಕುಟುಂಬಕ್ಕೆ ಮತ್ತು ಈ ರಾಜಕೀಯ ಪಕ್ಷಗಳಿಗೆ ಹಾಕಿದ್ರೆ ಮುಗಿದೋಯ್ತಾ? ಇದರಲ್ಲಿ ನಾಗರಿಕ ಸಮಾಜದ ಪಾತ್ರ ಇಲ್ವಾ? ಫೇಸ್ಬುಕ್ಕಲ್ಲಿ ಇದು ಲಿಂಕ್ ಕಳಿಸಿ, ವಿಡಿಯೋ ಕಳಿಸಿ, ನಾವಿನ್ನೂ ನೋಡಿಲ್ಲ ಅಂತ ಬರೆದಿರೋ ಜನ ಇದ್ದಾರಲ್ಲ, ಅವರು ಎಷ್ಟು ಮಾನಗೆಟ್ಟಿದ್ದಾರೆ ಮತ್ತು ಸಂವೇದನೆ ಇಲ್ಲದವರಾಗಿದ್ದಾರೆ ಅಂತಂದರೆ ಈ ಪ್ರಕರಣದ ಒಟ್ಟು ಭೀಕರತೆಯಲ್ಲಿ ಅವ್ರದ್ದು ಪಾತ್ರ ಇದೆ. ಕೆಲವರು ಇನ್ನೂ ಅದನ್ನು ತಮಾಷೆ ವಿಚಾರ ಅಂತ ಬರೀತಾ ಇದ್ದಾರೆ. ಇದು ಅಕ್ಷಮ್ಯವಾದ್ದು. ಅಂದರೆ ಇಂಥ ಮನಸ್ಥಿತಿ ಇದು ಕೆಲವು ವ್ಯಕ್ತಿಗಳಿಗೆ ಸೀಮಿತವಾಗಿರೋದಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಅವರೆಲ್ಲರನ್ನೂ ಕರ್ಕೊಂಬಂದು ಕೋರ್ಟಲ್ಲಿ ನಿಲ್ಲಿಸಿ ಕೇಸ್ ಹಾಕೋಕ್ಕಾಗದೇ ಹೋಗ್ಬೋದು. ಈ ಪ್ರಕರಣಕ್ಕೆ ಯಾರು ಕಾರಣ ಆಗಿದಾರೋ ಅವರು ಶಿಕ್ಷೆಗೆ ಒಳಪಡ್ಬೋದು. ಆದರೆ ಈ ಮನಸ್ಥಿತಿ ಇದೆಯಲ್ಲ, ಇದಕ್ಕೆ ಈ ಸಮಾಜ ಚಿಕಿತ್ಸೆ ಕೊಡಬೇಕು. ನಾವು, ನನ್ನಂಥ ನಿಮ್ಮಂಥ ಇನ್ನೆಷ್ಟೋ ಜನ ಎಲ್ಲ ಸರಿ, ಇದರಲ್ಲಿ ಅವ್ರದ್ದೆಲ್ಲ ಸಮಸ್ಯೆ ಇದೆ, ನಮ್ಮದೇನು ತಪ್ಪಿಲ್ಲ ಅಂತ ಸುಮ್ಮನಿರ್ಬೋದಾದರೆ ಖಂಡಿತ ಇಲ್ಲ. ಅತ್ಯಾಚಾರ, ಲೈಂಗಿಕ ದಾಳಿಗಳು ನಡೆಯೋದಕ್ಕೆ, ಅವು ನಡೆದು ಮಹಿಳೆಯರು ಸಂತ್ರಸ್ತೆಯರು ಪ್ರತಿಭಟಿಸೋಕೆ ಆಗದೇ ಇರುವಂಥ ಒಂದು ಪರಿಸ್ಥಿತಿ ಇದೆ ಅಂದರೆ ಅದಕ್ಕೆ ಈ ಸಮಾಜದ ಒಳಗಿನ ಮೌಲ್ಯಗಳೇ ಕಾರಣ, ಅದಕ್ಕೆ ನಾವುಗಳು ಕಾರಣ. ಯಾಕೆ ರೇವಣ್ಣ ರಿಪಬ್ಲಿಕ್ನ ಘಾತಕತನ ನಮಗೆ ಈ ಹಿಂದೆ ಕಾಣಲಿಲ್ಲ? ಅಧಿಕಾರ ಎಲ್ಲೆಲ್ಲಿ ದಬ್ಬಾಳಿಕೆ ಮಾಡುತ್ತೋ ಅಲ್ಲೆಲ್ಲ ನಾವು ಈ ಪ್ರಶ್ನೆ ಮಾಡಿದ್ದೀವ.
ನಿಜ ಅಂದರೆ ನಾವು ಪ್ರಶ್ನೆ ಎತ್ತಬಾರದಾಗಿರೋದು ಆ ಸಂತ್ರಸ್ತ ಮಹಿಳೆಯರ ವಿಚಾರಕ್ಕೆ ಕುರಿತಾಗಿ ಮಾತ್ರ. ಅಲ್ಲಿ ಯಾವುದೇ ನೈತಿಕ ಪ್ರಶ್ನೆ ಎತ್ತಬಾರದು. ಅವರನ್ನು ನಾವು ಪ್ರಶ್ನಿಸಿದ್ರೆ ಅದಕ್ಕಿಂತ ಕ್ರೌರ್ಯ ಇಲ್ಲ. ಯಾಕಂದರೆ ನಮ್ಮ ಸಮಾಜ ಕೆಲವು ಸರಿ ಭಾಳ ವಿಚಿತ್ರವಾದ ಪ್ರಶ್ನೆಗಳನ್ನು ಕೇಳುತ್ತೆ. ಎಲ್ಲ ಸರಿ, ಆಕೆ ಯಾಕೆ ಅಲ್ಲಿಗೆ ಹೋದ್ಲು, ಒಂದು ಸರಿ ಏನೋ ಆಯ್ತಪ್ಪ ಮತ್ತೆ ಮತ್ತೆ ಯಾಕೆ ಹೋದ್ಲು, ಇವು ನಮ್ಮ ಸಮಾಜದ ಸಂಕೀರ್ಣತೆಯನ್ನು ಅರ್ಥ ಮಾಡಿಕೊಳ್ಳದೇ ಇರುವವರು ಕೇಳುವಂಥ ಪ್ರಶ್ನೆಗಳು. ಯಾರು ಸಂತ್ರಸ್ತರೋ ಅವರನ್ನೇ ಅಪರಾಧಿಗಳನ್ನಾಗಿಸುವಂಥ ಈ ಸಮಾಜದ ದುಷ್ಟಗುಣದ ಭಾಗ ಇದು. ಅದರಲ್ಲಿ ಒಪ್ಪಿಗೆ ಇರ್ಬೋದು, ಆಮಿಷ ಇರ್ಬೋದು, ಒತ್ತಡ ಇರ್ಬೋದು, ಬೆದರಿಕೆ ಇರ್ಬೋದು, ಅಸಹಾಯಕತೆ ಇರ್ಬೋದು, ಅಥವಾ ಇವೆಲ್ಲದರ ಸಮ್ಮಿಶ್ರಣ ಕೂಡ ಇರ್ಬೋದು. ಅಲ್ಲ ರೀ, ಆ ಜಿಲ್ಲೆಯಲ್ಲಿ ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ಗಳು, ರಿಯಲ್ ಎಸ್ಟೇಟ್ ಮಾಡೋರು, ರಾಜಕಾರಣಿಗಳೇ ಆ ರಿಪಬ್ಲಿಕ್, ರೇವಣ್ಣ ರಿಪಬ್ಲಿಕ್ ವಿಚಾರದಲ್ಲಿ ತರಗುಟ್ಟು ಹೋಗಿದ್ದಾರೆ ಅನ್ಬೇಕಾದ್ರೆ ಈ ಅಮಾಯಕ ಹೆಣ್ಣು ಮಕ್ಕಳು ಪ್ರತಿಭಟಿಸಬೇಕಿತ್ತು ಅಂತ ನಿರೀಕ್ಷೆ ಮಾಡೋರಿಗೆ ಒಂದು ಪರಿಸ್ಥಿತಿಗಳ ಸಂಕೀರ್ಣತೆಯೇ ಅರ್ಥ ಆಗಿಲ್ಲ, ಅಥವಾ ಮಹಿಳೆಯರನ್ನು ದೂರುವ ಮನಸ್ಥಿತಿಲಿ ನಾವು ಇದ್ದೀವಿ ಅಂತ ಅನ್ಸುತ್ತೆ. ಇದನ್ನೇ ನಾವು ಆ ಮಹಿಳೆಯರ ಕುಟುಂಬಸ್ಥರಿಗೂ ಅವ್ರ ಮನೆ ಮಕ್ಕಳಿಗೂ ಹೇಳಬೇಕು. ನಾವು ನೀವೆಲ್ಲರೂ ಆ ಮಹಿಳೆಯರ ಪರ ನಿಂತ್ಕೋಬೇಕು, ಯಾವುದೇ ಕಂಡೀಷನ್ ಹಾಕದೆ ನಿಂತ್ಕೋಬೇಕು. ದಲಿತ ಸಂಘರ್ಷ ಸಮಿತಿಯ ಹಿರಿಯರೊಬ್ಬರು ನಿನ್ನೆ ಒಂದು ಮಾತನ್ನು ಹೇಳಿದ್ರು, ನಾವು ಮೌನ ಸತ್ಯಾಗ್ರಹ ಮಾಡಬೇಕು, ಹೊರಗಡೆ ಏನೋ ಡಿಮ್ಯಾಂಡ್ ಇಡೋದಲ್ಲ, ಸರ್ಕಾರ ತನಿಖೆ ಎಲ್ಲ ಮಾಡ್ತಾ ಇದೆ, ಒಂದು ಸಮಾಜವಾಗಿ ನಾವು ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅಂತ. ಬನ್ನಿ, ಮೌನದಲ್ಲಿ ನಮ್ಮನ್ನು ನಾವು ಒಂದು ಸಮಾಜವಾಗಿ ಈ ಪ್ರಶ್ನೆಗಳನ್ನು ಕೇಳಿಕೊಳ್ಳೋಣ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.